ನಗರದ ಗಲಭೆಯ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ಡಾಕ್ಟರ್ ಮೀನಾ ಅವಸರವಾಗಿ ನಡೆದು ಹೋದರು. ಅವರ ಬಿಳಿ ಕೋಟ್ ದೇಹವನ್ನು ಮುಚ್ಚಿದ್ದರೂ ಮನಸ್ಸಿನಲ್ಲಿದ್ದ ಗೊಂದಲದ ಆಲೋಚನೆಗಳನ್ನು ಮರೆಮಾಡಲು ಅದರಿಂದ ಸಾಧ್ಯವಾಗಲಿಲ್ಲ. ಕಳೆದ ಕೆಲವು ವಾರಗಳಿಂದ ಅವರ ಜೀವನ ಒಂದು ಹಗ್ಗದ ಸೇತುವೆಯ ಮೇಲೆ ನಡೆಯುತ್ತಿರುವಂತೆ ಅವರಿಗೆ ತೋರಿತು. ಒಂದು ಕಡೆ ರೋಗಿಗಳು ಮತ್ತು ಅವರ ನೋವುಗಳು, ಮತ್ತೊಂದು ಕಡೆ ನಿರ್ಲಕ್ಷಿಸಲ್ಪಟ್ಟ ಅವರ ಕುಟುಂಬ. ರಾತ್ರಿ ಪಾಳಿಗಳು ಈ ಎಲ್ಲಾ ಸಮಸ್ಯೆಗಳಿಗೆ ಕಾರಣವೆಂದು ಅವರಿಗೆ ಅನಿಸಿತು. ತುರ್ತು ಸಂದರ್ಭಗಳಿಗೆ ಮಾತ್ರ ಇದ್ದ ರಾತ್ರಿ ಕರ್ತವ್ಯ ಈಗ ವಾರಕ್ಕೆ 3 ಅಥವಾ 4 ಬಾರಿ ಆಗಿಬಿಟ್ಟಿತ್ತು. ಡಾಕ್ಟರ್, ಕೆಲವು ದಿನಗಳಿಗೆ ರಾತ್ರಿ ಪಾಳಿಯನ್ನು ತಪ್ಪಿಸಿಕೊಳ್ಳಲು ಸಾಧ್ಯವೇ? ಮನೆಯಲ್ಲಿ ಕೆಲಸ ಮಾಡುವ ಸುಮತಿ ಅಸಾಮಾನ್ಯ ಧೈರ್ಯದಿಂದ ಕೇಳಿದರು. ಅವರ ಧ್ವನಿಯಲ್ಲಿ ಒಂದು ರೀತಿಯ ಕಳವಳ ಮತ್ತು ಅಸಹಾಯಕತೆಯನ್ನು ಮೀನಾ ಗುರುತಿಸಿದರು. ಏನು ಸುಮತಿ, ನಿಮಗೆ ಇಷ್ಟು ಕಟ್ಟುನಿಟ್ಟು ಏಕೆ? ಮೀನಾ ಪ್ರಶ್ನೆಗೆ ಸುಮತಿ ತಕ್ಷಣ ಉತ್ತರಿಸಲಿಲ್ಲ. ಅವರ ಕಣ್ಣುಗಳಲ್ಲಿ ಮಿನುಗಿದ ಭಯವನ್ನು ಮೀನಾ ಗಮನಿಸಿದರು. ಏನೂ ಇಲ್ಲ ಡಾಕ್ಟರ್, ನನಗೆ ಸುಮ್ಮನೆ ಒಂದು ಅನಿಸಿಕೆ. ಸುಮತಿ ಆಗ ದೂರ ಸರಿದರು. ಆದರೆ ಆ ಪ್ರಶ್ನೆ ಮೀನಾ ಮನಸ್ಸಿನಲ್ಲಿ ಒಂದು ಕಲ್ಲಿನಂತೆ ಉಳಿದುಕೊಂಡಿತು. ಸುಮತಿ ಈ ವರ್ತನೆಯ ಬದಲಾವಣೆ ಅದು ತನ್ನ ಪತಿ ರಾಜೇಶ್ ಅವರೊಂದಿಗೆ ಏನಾದರೂ ಸಂಬಂಧ ಹೊಂದಿದೆಯೇ ಎಂದು ಮೀನಾ ಸಂದೇಹಿಸಿದರು. ರಾಜೇಶ್ ಶಾಂತ ಮತ್ತು ಸೌಮ್ಯ ಸ್ವಭಾವದ ಒಬ್ಬ ಸರ್ಕಾರಿ ಉದ್ಯೋಗಿ. ಮಗಳು ಅಂಜಲಿಗೆ ಯಾವಾಗಲೂ ಜೊತೆಯಾಗಿ ಇದ್ದವರು. ಆದರೆ ಕಳೆದ ಕೆಲವು ದಿನಗಳಿಂದ ಅವರ ನಡುವಿನ ಮಾತುಕತೆ ಕಡಿಮೆಯಾಗಿತ್ತು. ರಾತ್ರಿ ತಡವಾಗಿ ಮಲಗಲು ಹೋದಾಗಲೆಲ್ಲ ರಾಜೇಶ್ ತನ್ನ ಮೊಬೈಲ್ ಫೋನ್ನಲ್ಲಿ ಏನೋ ಹುಡುಕುತ್ತಿದ್ದರು. ಬಹುಶಃ ತನ್ನ ಕೆಲಸದ ಒತ್ತಡದಿಂದ ಅವರಿಗೆ ಬಂದ ದೂರವಿರಬಹುದು ಎಂದು ಮೀನಾ ತನ್ನನ್ನು ತಾನೇ ಸಮಾಧಾನಪಡಿಸಿಕೊಳ್ಳಲು ಪ್ರಯತ್ನಿಸಿದರು. ಆದರೆ ಆ ಪ್ರಯತ್ನಗಳು ಯಶಸ್ವಿಯಾಗಲಿಲ್ಲ. ಮಾರನೆಯ ದಿನ ಮಧ್ಯಾಹ್ನ ಊಟಕ್ಕೆ ಆಸ್ಪತ್ರೆಯ ಕ್ಯಾಂಟೀನ್ನಲ್ಲಿ ಕುಳಿತಿದ್ದಾಗ ಮೀನಾ ತನ್ನ ಸಹೋದ್ಯೋಗಿಗಳು ಮಾತನಾಡುತ್ತಿರುವುದನ್ನು ಕೇಳಿದರು. ಈ ಕಾಲದಲ್ಲಿ ಯಾರನ್ನೂ ನಂಬಲು ಸಾಧ್ಯವಿಲ್ಲ. ವಿಶೇಷವಾಗಿ ಬಿಡುವಿಲ್ಲದ ಡಾಕ್ಟರುಗಳಂತಹವರನ್ನು, ಒಬ್ಬ ಡಾಕ್ಟರ್ ಹೇಳಿದರು. ಅವರ ಗಂಡಂದಿರು ಬೇರೆ ಸಂಬಂಧಗಳನ್ನು ಹುಡುಕಿಕೊಂಡು ಹೋಗುವುದನ್ನು ನಾನು ಎಷ್ಟು ನೋಡಿದ್ದೇನೆ. ಸರಿಯಾದ ಮಾತು, ಕೆಲಸ ಮತ್ತು ಕುಟುಂಬದ ನಡುವೆ ಸಮತೋಲನ ಇಲ್ಲದಿದ್ದರೆ ಹೀಗೆ ಹಲವು ವಿಷಯಗಳು ನಡೆಯುತ್ತವೆ, ಮತ್ತೊಬ್ಬರು ಸೇರಿಸಿಕೊಂಡರು. ಆ ಮಾತುಗಳು ಮೀನಾ ಎದೆಯಲ್ಲಿ ಒಂದು ಮಿಂಚಿನಂತೆ ಇಳಿದವು. ತನ್ನ ಜೀವನದಲ್ಲೂ ಇದು ನಡೆಯಬಹುದೇ ಎಂಬ ಭಯ ಅವರನ್ನು ಕಾಡಿತು. ಆ ಕ್ಷಣದಿಂದ ಅವರ ಆಲೋಚನೆಗಳು ರಾಜೇಶ್ರ ಫೋನ್ನಲ್ಲಿರುವ ರಹಸ್ಯಗಳತ್ತ ಮತ್ತು ಸುಮತಿಯ ವಿಚಿತ್ರ ವರ್ತನೆಯತ್ತ ತಿರುಗಿದವು. ಕೆಲಸದ ಒತ್ತಡಗಳ ಜೊತೆಗೆ ಈ ಸಂಶಯಗಳು ಅವರನ್ನು ಹುಚ್ಚರನ್ನಾಗಿಸಿದವು. ಪ್ರತಿ ರಾತ್ರಿ ಪಾಳಿಯಲ್ಲಿ ಅಂಜಲಿ, ರಾಜೇಶ್ ಮತ್ತು ಸುಮತಿ ಮನೆಯಲ್ಲಿ ಏನು ಮಾಡುತ್ತಿದ್ದಾರೆ ಎಂಬ ಚಿಂತನೆ ಅವರನ್ನು ನಿದ್ದೆ ಮಾಡಲು ಬಿಡಲಿಲ್ಲ. ಆ ಸಂಶಯಗಳ ಬಲೆಯಿಂದ ಹೊರಬರಲು ಅವರಿಗೆ ಸಾಧ್ಯವಾಗಲಿಲ್ಲ. ಮಾರನೆಯ ದಿನ ಆಸ್ಪತ್ರೆಯಲ್ಲಿ ಸುಮಾರು 25 ವಯಸ್ಸಿನ ಯುವತಿಯೊಬ್ಬರು ಮೀನಾ ಕಡೆಗೆ ನಡೆದು ಬಂದರು. ಮೀನಾರನ್ನು ಸೂಕ್ಷ್ಮವಾಗಿ ನೋಡಿದ ನಂತರ ಅವರು ಮೊಬೈಲ್ನಲ್ಲಿ ಮೀನಾ ಒಂದು ಚಿತ್ರವನ್ನು ತೆಗೆದರು. ಆಶ್ಚರ್ಯದಿಂದ ನಿಂತಿರುವಾಗಲೇ ಅವರು ತಿರುಗಿ ಓಡಿಹೋಗಿದ್ದರು. ಏಕೆ ಅವರು ತನ್ನ ಫೋಟೋ ತೆಗೆದರು ಎಂದು ಮೀನಾಗೆ ಏನೂ ಅರ್ಥವಾಗಲಿಲ್ಲ.
ಸಂಜೆ ರಾಜೇಶ್ ರೊಂದಿಗೆ ಒಂದು ಶಾಪಿಂಗ್ ಮಾಲ್ನಲ್ಲಿ ಕಾಫಿ ಕುಡಿಯಲು ಹೋದಾಗ ಆ ಯುವತಿಯನ್ನು ಮತ್ತೆ ಕಂಡರು. ಅವರು ರಾಜೇಶ್ರ ಹತ್ತಿರ ಬರುವುದನ್ನು ನೋಡಿ ಮೀನಾ ತಬ್ಬಿಬ್ಬಾದರು. ರಾಜೇಶ್ ಅವರನ್ನು ಕರೆದುಕೊಂಡು ಜನರಿಲ್ಲದ ಒಂದು ಮೂಲೆಯತ್ತ ಹೋದರು. ಮೀನಾ ಮನಸ್ಸಿನಲ್ಲಿ ಸಂಶಯದ ಬಿರುಗಾಳಿ ಬೀಸಿತು. ಅವರು ಏನು ಮಾತನಾಡುತ್ತಿದ್ದಾರೆ ಎಂದು ಮೀನಾ ಗಮನಿಸಿದರು. ಅವರು ಮಾತನಾಡುತ್ತಿರುವಾಗ ರಾಜೇಶ್ ತಮ್ಮ ಪರ್ಸ್ ತೆಗೆದು ಒಂದು ಕಟ್ಟು ನೋಟುಗಳನ್ನು ಆ ಯುವತಿಗೆ ನೀಡಿದರು. ರಾಜೇಶ್ ಹಿಂದಿರುಗಿದ ನಂತರ ಆ ಯುವತಿ ತಕ್ಷಣ ಅದನ್ನು ಸುಮತಿಗೆ ಹಸ್ತಾಂತರಿಸುವುದನ್ನು ಮೀನಾ ನೋಡಿದರು. ಸುಮತಿ ಯಾವಾಗ ಮಾಲ್ಗೆ ಬಂದರು, ಏಕೆ ಹಣವನ್ನು ತೆಗೆದುಕೊಂಡರು ಎಂದು ಮೀನಾಗೆ ಅರ್ಥವಾಗಲಿಲ್ಲ. ಆ ದೃಶ್ಯದೊಂದಿಗೆ ಮೀನಾ ಸಂಶಯಗಳು ಸರಿ ಎಂದು ಅವರು ದೃಢಪಡಿಸಿಕೊಂಡರು. ಆ ಮಾತುಗಳು ಮೀನಾ ಎದೆಯಲ್ಲಿ ಒಂದು ಮಿಂಚಿನಂತೆ ಇಳಿದವು. ತನ್ನ ಜೀವನದಲ್ಲೂ ಇದು ನಡೆಯಬಹುದೇ ಎಂಬ ಭಯ ಅವರನ್ನು ಕಾಡಿತು. ಆ ಕ್ಷಣದಿಂದ ಅವರ ಆಲೋಚನೆಗಳು ರಾಜೇಶ್ರ ಫೋನ್ನಲ್ಲಿರುವ ರಹಸ್ಯಗಳತ್ತ ಮತ್ತು ಸುಮತಿಯ ವಿಚಿತ್ರ ವರ್ತನೆಯತ್ತ ತಿರುಗಿದವು. ಕೆಲಸದ ಒತ್ತಡಗಳ ಜೊತೆಗೆ ಈ ಸಂಶಯಗಳು ಅವರನ್ನು ಹುಚ್ಚರನ್ನಾಗಿಸಿದವು. ಪ್ರತಿ ರಾತ್ರಿ ಪಾಳಿಯಲ್ಲಿ ಅಂಜಲಿ ರಾಜೇಶ್ ಮತ್ತು ಸುಮತಿ ಮನೆಯಲ್ಲಿ ಏನು ಮಾಡುತ್ತಿದ್ದಾರೆ ಎಂಬ ಚಿಂತನೆ ಅವರನ್ನು ನಿದ್ದೆ ಮಾಡಲು ಬಿಡಲಿಲ್ಲ. ಆ ಸಂಶಯಗಳ ಬಲೆಯಿಂದ ಹೊರಬರಲು ಅವರಿಗೆ ಸಾಧ್ಯವಾಗಲಿಲ್ಲ. ಮಾರನೆಯ ದಿನ ಆಸ್ಪತ್ರೆಯಲ್ಲಿ ಸುಮಾರು 25 ವಯಸ್ಸಿನ ಯುವತಿಯೊಬ್ಬರು ಮೀನಾ ಕಡೆಗೆ ನಡೆದು ಬಂದರು. ಮೀನಾರನ್ನು ಸೂಕ್ಷ್ಮವಾಗಿ ನೋಡಿದ ನಂತರ ಅವರು ಮೊಬೈಲ್ನಲ್ಲಿ ಮೀನಾ ಒಂದು ಚಿತ್ರವನ್ನು ತೆಗೆದರು. ಆಶ್ಚರ್ಯದಿಂದ ನಿಂತಿರುವಾಗಲೇ ಅವರು ತಿರುಗಿ ಓಡಿಹೋಗಿದ್ದರು. ಏಕೆ ಅವರು ತನ್ನ ಫೋಟೋ ತೆಗೆದರು ಎಂದು ಮೀನಾಗೆ ಏನೂ ಅರ್ಥವಾಗಲಿಲ್ಲ. ಸಂಜೆ ರಾಜೇಶ್ರೊಂದಿಗೆ ಒಂದು ಶಾಪಿಂಗ್ ಮಾಲ್ನಲ್ಲಿ ಕಾಫಿ ಕುಡಿಯಲು ಹೋದಾಗ ಆ ಯುವತಿಯನ್ನು ಮತ್ತೆ ಕಂಡರು. ಅವರು ರಾಜೇಶ್ರ ಹತ್ತಿರ ಬರುವುದನ್ನು ನೋಡಿ ಮೀನಾ ತಬ್ಬಿಬ್ಬಾದರು. ರಾಜೇಶ್ ಅವರನ್ನು ಕರೆದುಕೊಂಡು ಜನರಿಲ್ಲದ ಒಂದು ಮೂಲೆಯತ್ತ ಹೋದರು. ಮೀನಾ ಮನಸ್ಸಿನಲ್ಲಿ ಸಂಶಯದ ಬಿರುಗಾಳಿ ಬೀಸಿತು. ಅವರು ಏನು ಮಾತನಾಡುತ್ತಿದ್ದಾರೆ ಎಂದು ಮೀನಾ ಗಮನಿಸಿದರು. ಅವರು ಮಾತನಾಡುತ್ತಿರುವಾಗ ರಾಜೇಶ್ ತಮ್ಮ ಪರ್ಸ್ ತೆಗೆದು ಒಂದು ಕಟ್ಟು ನೋಟುಗಳನ್ನು ಆ ಯುವತಿಗೆ ನೀಡಿದರು. ರಾಜೇಶ್ ಹಿಂದಿರುಗಿದ ನಂತರ ಆ ಯುವತಿ ತಕ್ಷಣ ಅದನ್ನು ಸುಮತಿಗೆ ಹಸ್ತಾಂತರಿಸುವುದನ್ನು ಮೀನಾ ನೋಡಿದರು. ಸುಮತಿ ಯಾವಾಗ ಮಾಲ್ಗೆ ಬಂದರು, ಏಕೆ ಹಣವನ್ನು ತೆಗೆದುಕೊಂಡರು ಎಂದು ಮೀನಾಗೆ ಅರ್ಥವಾಗಲಿಲ್ಲ. ಆ ದೃಶ್ಯದೊಂದಿಗೆ ಮೀನಾ ಸಂಶಯಗಳು ಸರಿ ಎಂದು ಅವರು ದೃಢಪಡಿಸಿಕೊಂಡರು. ಆ ರಾತ್ರಿ ಮೀನಾ ಸಾಮಾನ್ಯ ರಾತ್ರಿ ಪಾಳಿಯನ್ನು ರದ್ದುಪಡಿಸಿ ಮನೆಗೆ ಮರಳಲು ನಿರ್ಧರಿಸಿದರು. ಮನಸ್ಸು ಕಲುಷಿತವಾಗಿತ್ತು. ಮೋಸ ಹೋದ ಒಬ್ಬರ ಕೋಪ ಮತ್ತು ಅಸಹಾಯಕತೆ ಅವರ ಪ್ರತಿಚಲನೆಯಲ್ಲಿ ಇತ್ತು. ಕಾರು ಓಡಿಸಿ ಮನೆಗೆ ಹೋಗುವಾಗ ಅವರ ಕಣ್ಣುಗಳಲ್ಲಿ ಬೆಳಕು ಕಡಿಮೆ ಇತ್ತು, ಆದರೆ ಹೃದಯದಲ್ಲಿ ಕತ್ತಲು ಇತ್ತು. ಮಾಲ್ನಲ್ಲಿ ಕಂಡ ದೃಶ್ಯಗಳು ಅವರ ಮನಸ್ಸಿನಲ್ಲಿ ಬೆಂಕಿಯಂತೆ ಸುಟ್ಟವು. ರಾಜೇಶ್ ಮತ್ತು ಸುಮತಿ ನಡುವಿನ ಅನೈತಿಕ ಸಂಬಂಧ, ತನ್ನ ಮಗಳಿಗೆ ತಾಯಿಯ ಅಗತ್ಯವಿರುವಾಗ ತಾನು ರಾತ್ರಿಗಳಲ್ಲಿ ಹೊರಗೆ ಹೋಗುವುದು, ಇವೆಲ್ಲವೂ ಅವರನ್ನು ಹುಚ್ಚರನ್ನಾಗಿಸಿದವು. ಮನೆಯ ಬಾಗಿಲಿನ ಹತ್ತಿರ ಬಂದಾಗ ಅವರು ಒಳಗಿನಿಂದ ಒಂದು ಅಳುವಿನ ಸದ್ದು ಕೇಳಿದರು. ಅದು ರಾಜೇಶ್ರದ್ದೋ ಅಥವಾ ಸುಮತಿಯದ್ದೋ ಧ್ವನಿಯಾಗಿರಲಿಲ್ಲ, ಅದು ಅಂಜಲಿಯ ಅಳು. ಭಯ ಮತ್ತು ಆತಂಕದಿಂದ ತುಂಬಿದ ಮನಸ್ಸಿನಿಂದ ಮೀನಾ ಬಾಗಿಲು ತೆರೆದು ಒಳಗೆ ಹೋದರು.
ಮೀನಾ ಒಳಗೆ ಹೋದಾಗ ಕಂಡದ್ದು ಅವರನ್ನು ಆಘಾತಕ್ಕೊಳಪಡಿಸುವ ದೃಶ್ಯ. ಕೋಣೆಯಿಂದ ಜೋರಾದ ಅಳು ಕೇಳಿ ಮೀನಾ ಅಲ್ಲಿಗೆ ಹೋದರು. ಮಗಳು ಅಂಜಲಿ ಸುಮತಿಯನ್ನು ತುಂಬಾ ಕ್ರೂರವಾಗಿ ಹೊಡೆಯುತ್ತಿದ್ದರು. ಏಕೆ ನನ್ನ ಅಮ್ಮನನ್ನು ರಾತ್ರಿ ಕರ್ತವ್ಯಕ್ಕೆ ಕಳುಹಿಸುತ್ತೀರಾ? ನಾನು ಹೇಳಿದ್ದೆ ಅಮ್ಮನನ್ನು ನನ್ನ ಹತ್ತಿರ ಇರಿಸಿಕೊಳ್ಳಲು. ಅಂಜಲಿ ಜೋರಾಗಿ ಕೇಕೆ ಹಾಕಿದರು. ಸುಮತಿ ನೋವು ಸಹಿಸಿಕೊಂಡು ಅಳುತ್ತಿದ್ದರು. ಮೀನಾ ಸ್ತಬ್ಧರಾಗಿ ನಿಂತರು. ಅವರ ಸಂಶಯಗಳಿಗೆ ಮೀರಿ ಒಂದು ದೊಡ್ಡ ದುರಂತ ಅಲ್ಲಿ ನಡೆಯುತ್ತಿತ್ತು. ಅಂಜಲಿ ಶಾಂತರಾದ ನಂತರ ಸುಮತಿ ಮೀನಾರನ್ನು ತಬ್ಬಿಕೊಂಡು ಗಳಗಳನೆ ಅತ್ತರು. ಡಾಕ್ಟರ್ ಅಮ್ಮ, ನಾನು ತುಂಬಾ ದುಃಖಪಟ್ಟೆ. ಅಂಜಲಿ ಮಗಳಿಗೆ ಅಮ್ಮ ಬೇಕು. ರಾತ್ರಿಗಳಲ್ಲಿ ಅಮ್ಮ ಇಲ್ಲದಿದ್ದಾಗ ಅವಳು ತುಂಬಾ ಬೇಸರ ಪಡುತ್ತಾಳೆ. ಆ ಕೋಪವೆಲ್ಲ ನನ್ನ ಮೇಲೆ ತೋರಿಸುತ್ತಾಳೆ. ಅದಕ್ಕಾಗಿಯೇ ನಾನು ರಾತ್ರಿ ಪಾಳಿಯನ್ನು ತಪ್ಪಿಸಿಕೊಳ್ಳಲು ಹೇಳಿದೆ ಎಂದು ಸುಮತಿ ಬಿಕ್ಕಿ ಬಿಕ್ಕಿ ಹೇಳಿದರು. ಆಗ ಮಾತ್ರ ಮೀನಾ ಕಣ್ಣುಗಳು ತೆರೆದವು. ರಾಜೇಶ್ ಕೋಣೆಗೆ ಬಂದಾಗ ಅಂಜಲಿ ನಡೆದಿದ್ದೆಲ್ಲವನ್ನೂ ಬಹಿರಂಗವಾಗಿ ಹೇಳಿದರು. ಅಂಜಲಿಗೆ ಮಾನಸಿಕವಾಗಿ ಕೆಲವು ಸಮಸ್ಯೆಗಳಿವೆ ಎಂದು ರಾಜೇಶ್ ಮತ್ತು ಸುಮತಿ ಮೊದಲೇ ಗುರುತಿಸಿದ್ದರು. ರಾತ್ರಿ ಪಾಳಿಗಳಲ್ಲಿ ಮೀನಾ ಮನೆಯಲ್ಲಿ ಇಲ್ಲದ ಕಾರಣ ತಾಯಿಯ ಪ್ರೀತಿಗಾಗಿ ಹಂಬಲಿಸಿದ ಅಂಜಲಿ ಸುಮತಿಯನ್ನು ತಾಯಿಯಂತೆ ಭಾವಿಸಿ ಕೋಪವನ್ನು ವ್ಯಕ್ತಪಡಿಸುತ್ತಿದ್ದಳು. ಅಂಜಲಿಯ ಮಾನಸಿಕ ಸ್ಥಿತಿಯನ್ನು ಸುಧಾರಿಸಲು ಮಾನಸಿಕ ಆರೋಗ್ಯ ತಜ್ಞರನ್ನು ಭೇಟಿ ಮಾಡಲು ರಾಜೇಶ್ ನಿರ್ಧರಿಸಿದರು. ಸುಮತಿ ರಾಜೇಶ್ಗೆ ಸಂಪೂರ್ಣ ಬೆಂಬಲವನ್ನು ನೀಡಿದರು. ಆದರೆ ಏಕೆ ಅವರು ಮೀನಾಗೆ ಈ ಸತ್ಯವನ್ನು ಹೇಳಲಿಲ್ಲ? ಅಮ್ಮ ಏಕೆ ರಾತ್ರಿ ಪಾಳಿಯನ್ನು ಮಾಡುತ್ತಾರೆ? ನನ್ನನ್ನು ಮನೋರೋಗಿಯನ್ನಾಗಿ ಮಾಡಲು ಅಂಜಲಿ ಮೀನಾರನ್ನು ಕೇಳಿದರು. ಆ ಮಾತುಗಳು ಮೀನಾ ಮನಸ್ಸಿನಲ್ಲಿ ಇಳಿದವು. ಮಾನಸಿಕ ರೋಗಿ ಎಂದು ಚಿತ್ರಿಸಲ್ಪಡುವ ಭಯದಿಂದ ಅಂಜಲಿ ಸುಮತಿಯಲ್ಲಿ ಇದನ್ನು ರಹಸ್ಯವಾಗಿ ಇಡಲು ಕೇಳಿಕೊಂಡಿದ್ದರು. ಇದು ಮೀನಾ ಕೆಲಸದ ಒತ್ತಡ ಮತ್ತು ನಿರ್ಲಕ್ಷ್ಯ ಅಂಜಲಿಯಲ್ಲಿ ಎಷ್ಟು ನೋವು ಉಂಟುಮಾಡಿದೆ ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ಆ ರಾತ್ರಿ ಮೀನಾ, ರಾಜೇಶ್, ಸುಮತಿ ಮತ್ತು ಅಂಜಲಿ ಪರಸ್ಪರ ಮಾತನಾಡಿಕೊಂಡರು. ಮೀನಾಗೆ ಅದು ಕಣ್ಣು ತೆರೆಯಿಸುವ ಅನುಭವವಾಗಿತ್ತು. ತನ್ನ ಕುಟುಂಬಕ್ಕಾಗಿ ಸಾಕಷ್ಟು ಸಮಯವನ್ನು ಕಂಡುಕೊಳ್ಳುವ ಪ್ರಾಮುಖ್ಯತೆಯನ್ನು ಅವರು ಅರ್ಥಮಾಡಿಕೊಂಡರು. ಮಾರನೆಯ ದಿನವೇ ಅವರು ಆಸ್ಪತ್ರೆಯಲ್ಲಿ ರಜೆ ಅರ್ಜಿ ಸಲ್ಲಿಸಿದರು. ಅಂಜಲಿಯನ್ನು ಒಬ್ಬ ಮಾನಸಿಕ ಆರೋಗ್ಯ ತಜ್ಞರ ಬಳಿ ಕರೆದುಕೊಂಡು ಹೋದರು. ಸುಮತಿಯ ತ್ಯಾಗವನ್ನು ಸಹ ಅವರು ಹೊಗಳಿದರು. ಮೀನಾ ಈಗ ಕೆಲಸ ಮತ್ತು ಕುಟುಂಬ ಎರಡರಲ್ಲೂ ಸಮಯವನ್ನು ಹೊಂದಾಣಿಕೆ ಮಾಡಿ ಸಮತೋಲಿತ ಜೀವನವನ್ನು ನಡೆಸಲು ಪ್ರಾರಂಭಿಸಿದರು. ಅಂಜಲಿಯ ಚಿಕಿತ್ಸೆ ಮುಂದುವರೆಯಿತು ಮತ್ತು ತಾಯಿಯ ಸಾನ್ನಿಧ್ಯ ಸಿಕ್ಕಿದಾಗ ಅವಳು ಹೆಚ್ಚು ಸಂತೋಷದಿಂದ ಇರಲು ಪ್ರಾರಂಭಿಸಿದಳು. ಸುಮತಿಗೂ ಆ ಕುಟುಂಬದಲ್ಲಿ ಯೋಗ್ಯವಾದ ಸ್ಥಾನ ಮತ್ತು ಗೌರವ ಸಿಕ್ಕಿತು.